ಸಮಸ್ಯೆಗಳನ್ನು ಬಿಂಬಿಸುವ ಒಂದು ಚಿತ್ರ. ಒಬ್ಬ ವಿದ್ಯಾವಂತ ರೈತ, ರೈತನಾಗಿ ಅವನ ಆಸೆ ಇರುತ್ತೆ, ಅದಕ್ಕೆ ಏನ ಘಟನೆಗಳು ಸಂಭವಿಸುತ್ತೆ. ವಿದ್ಯಾವಂತನಾಗುವ ರೈತ ವಿದ್ಯಾವಂತ ಆಗಿರ್ತಾನೆ, ಬಟ್ ಅವನು ರೈತನಾಗಬೇಕಾದ್ರೆ ಅವ್ನು ಏನು ಸಮಸ್ಯೆಗಳು ಅನುಭವಿಸ್ತಾನೆ ಅನ್ನೋ ಈ ಕತೆ ಅತಿ ಅದ್ಭುತವಾಗಿ ಬಂದಿದೆ. ಇದು ಕರ್ನಾಟಕ ರಾಜ್ಯಾದ್ಯಂತ ಒಂದು 40 ಕೇಂದ್ರಗಳಲ್ಲಿ ರಿಲೀಸ್ ಆಗಿದೆ. ಬೆಳಿಗ್ಗೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಚಿತ್ರಕ್ಕೆ. ಅನೇಕ ನಿರ್ಮಾಪಕರು, ಡೈರೆಕ್ಟರು, ಹೀರೋ ಎಲ್ಲ ಬಂದಿದ್ದಾರೆ ಇಲ್ಲಿ. ಸಂತೋಷ್ ಥಿಯೇಟ್ರಲ್ಲಿ ನಾವು ರಿಲೀಸ್ ಮಾಡಿದ್ದೇವೆ. ಪಿಕ್ಚರ್ ತುಂಬ ಚೆನ್ನಾಗಿ ಬರ್ತಾ ಇದೆ, ಒಳ್ಳೆ ಹಾಡುಗಳಿದೆ. ಅದಕ್ಕೆ ಪ್ರತಿಯೊಬ್ಬ ಕುಟುಂಬ ಸಮೇತವಾದ ಒಂದು ನೋಡುವಂಥ ಇದು ಜೈ ಕಿಸಾನ್ ಚಿತ್ರ. ಪ್ರತಿಯೊಬ್ಬರು ತಪ್ಪದೇ ನೋಡಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
What is the
नमस्ते, मेरा नाम है विकास मिसाल। मेरी पहली फिल्म है और जय किसान ये हमारा महाराष्ट्र में कासरा नाम से रिलीज़ हुआ है और अभी कर्नाटका में लगभग 40 थिएटर में हमारा रिलीज़ है जय किसान। और इस फिल्म में हमने पूरे देश के जो किसान हैं उनकी जो समस्या है और उनको एक सॉल्यूशन भी दिया है इस फिल्म से कि टेक्नोलॉजी के साथ आप आगे बढ़ सकते हैं और इस देश को, हमारे देश को नया भारत और कृषि प्रधान देश वापस बना सकते हैं। ये हमने मैसेज देने की कोशिश की है और इसमें हमारा सहयोग किया है हमारे प्रोड्यूसर सर रवि सर और बाकी सब कलाकारों ने बहुत अच्छा काम किया है। इसके लिए मैं सबका मतलब शुक्रगुजार हूँ, thank you. और ऑल मीडिया पर्सन, आपका भी मैं मतलब thank you बोलता हूँ आपको सबको।
Is on the basis of farmer, rural area and agriculture. Today's fabric agriculture farmer is going so many problems.
See the camera, sir.
So in this film we showed how to develop life of farmers and how to fight farmers against their problem and youths farmer which belongs to rural area. In this film,
Sir, what inspired you to make this movie and from how many years you're into movie field? Like, what made you to inspire to make this movie?
Only we made film for the bright future of farmers.
Okay. This is your
How they struggled in life because of today's atmosphere is very dull for farmers. So if farmers live enjoyful life, then India is enjoyful. So We want to become farmers bright future, then India's bright future.
Conclusion and message to the society and viewers.
अगर भारत का किसान अगर अच्छा रहे तो देश अच्छा रहेगा। हमारा एक ही है। सो मुझे कन्नड़ नहीं आता, दुख की बात है, लेकिन देश का किसान अगर अच्छा रहेगा तो भारत देश अच्छा रहेगा, क्योंकि सबसे ज्यादा मेजोरिटी में अगर कोई यहाँ देश में रहता है तो वो किसान रहता है।
It's okay.
किसान बचेगा, देश बचेगा। हमने ये देश बचाने का काम किया है।
Very nice.
ವಿದ್ಯೆ ಕಲಿಯೋದು ಒಳ್ಳೆ ಒಳ್ಳೆ ಕೆಲಸ, ಒಳ್ಳೆ ವಿದ್ಯೆ ಕಲೀಲೇಬೇಕು. ಆದ್ರೆ ವಿದ್ಯೆ ಜೊತೆ ಜೊತೆಗೆ ನಮ್ಮೂರು, ನಮ್ಮ ಹೊಲ, ನಮ್ಮ ಮನೆ, ನಮ್ಮ ಗದ್ದೆ ಇದನ್ನು ನೋಡ್ಕೊಂಡು ಹೋಗ್ಬೇಕು. ಶಾಲೆ ಕಲ್ತೀನಿ ಅಂತ ಊರು ಬಿಟ್ಟು ಹೋಗಿ ನೌಕರಿ ಮಾಡೋದಲ್ಲ. ಅದ್ರ ಜೊತೆ ಜೊತೆಗೆ ನಾವು ರೈತರಾಗಿನೂ ಬಾಳ್ಬೇಕು. ಇದು ರೈತರ ಕೆಲಸ. ಈ ರೈತರನ್ನ ನಾವೆಲ್ಲರೂ ಸೇರಿ ಈ ರೈತರ ಕೆಲಸಕ್ಕೆ ನಾವು ಮುಂದೆ ಸಾಗಿಸ್ಬೇಕು. ಇದು.
Very nice.
ನಾನು ಲಕ್ಷ್ಮಿ. ಈ ಮೂವಿ ನೋಡ್ಬಿಟ್ಟು ತುಂಬಾ ಇಷ್ಟ ಆಯ್ತು. ಇದರಲ್ಲಿ ಇನ್ಸ್ಪಿರೇಷನ್ ತುಂಬಾ ಚೆನ್ನಾಗಿದೆ. ಏನಂದ್ರೆ ಒಬ್ಬ ರೈತ ಈ ನಾವು ಯಾವ್ದು ಗೌರ್ಮೆಂಟ್ ಕೆಲ್ಸನೋ ಮತ್ತೊಂದ್ ಕೆಲ್ಸ ಈ ಇದೆಲ್ಲ ಮಾಡಿದಾಗ ಒಂದು ಫ್ಯಾಮಿಲಿ ಮಾತ್ರ ಅವರು ಸುಧಾರಿಸ್ಬೋದು. ಅದೇ ಅದನ್ ಬಿಟ್ಟು ಎಂಟೈರ್ ನಮ್ಮ ಎಲ್ಲಾ ಜನಗಳಿಗೂ ಊಟ ಬೇಕು ಅಂದ್ರೆ ಸಮಾಜಕ್ಕೆ ಒಳ್ಳೇದ್ ಮಾಡ್ಬೇಕಂದಾಗ ರೈತ ಬೇಕು ಅನ್ನೋ ಒಂದು ಸಂದೇಶನ ಕೊಟ್ಟಿದ್ದಾರೆ. ಅದು ತುಂಬಾ ಒಳ್ಳೆ ಇದು. ಇವತ್ತು ಯಾವ ರೀತಿ ಸೈನಿಕರು ಹೆಂಗೋ ಹಾಗೆ ನಮ್ಮ ಜೈ ಕಿಸಾನ್ ಅಂತ ಈ ಹೆಸರೇ ತುಂಬಾ ಅದ್ಭುತವಾಗಿದೆ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ.
ಸಾಂಗ್ಸ್ ಎಲ್ಲ ಹೇಗಿತ್ತು ಮೇಡಮ್?
ಸಾಂಗ್ಸ್ ತುಂಬಾ ಚೆನ್ನಾಗಿ ಬಂದಿದೆ ಸರ್. ಪ್ರತಿಯೊಂದು ಹೊಸ ಪಾಪ ನಮ್ಮ ತಂಡಕ್ಕೆ ಒಂದು ಶುಭ ಆಗ್ಲಿ ಅಂತ ನಾನು ಕೇಳ್ಕೊತೀನಿ sir.
ತಂಡ. Very nice.
Waghmode producer, director ನಮ್ಮ ಒಂದು ಒಳ್ಳೆ ಸ್ನೇಹಿತರು. ಇದು ಒಂದು ಚಿತ್ರ ಒಂದು ನಮ್ಮ ರೈತರಿಗೆ ಏನ್ ವಿಷಯ ಕೊಡ್ತೈತೆ ಅಂದ್ರೆ, ಏನು ಆಗಲ್ಲ ಅಂತ ಹೇಳಿ ತಂದೆ ಈ ಫಿಲ್ಮ್ದಲ್ಲಿ ತೋರಿಸ್ಕೊಡ್ತಿದ್ದಾರೆ. ಮಾತ್ರ ಮಗ ಒಂದು ಶಹರ್ನಲ್ಲಿ ಬಂದು ಎಜುಕೇಶನ್ ಮಾಡಿ ಇಲ್ಲಿ ಕಲಿತು ಪುನಃ ತಂದೆಯ ಆಸ್ತಿ ಉಳಿಸ್ಕೊಳ್ಳೋಕೆ, ಅಣ್ಣನ ಮಾತು ಉಳಿಸ್ಕೊಳ್ಳೋಕೆ ಒಂದು ಕಷ್ಟಪಟ್ಟು ಆ ಭೂಮಿಯಲ್ಲಿ ಏನ್ ಬೆಳೆಯಂಗಿಲ್ಲ ಅಂತ ಇಡೀ ಊರು ಇತಿಹಾಸ ಮಾಡಿದೆ. ಅದನ್ನ ನಾವು ಸಾಧನೆ ಮಾಡಿ ತೋರಿಸಿಕೊಟ್ಟು ಆ ಭೂಮಿಯಲ್ಲಿ ಒಳ್ಳೆಯ ಒಂದು ಫಲ ಬೆಳೆಸಿ ಇಡೀ ಜಗತ್ತಿಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾನೆ. ದಯವಿಟ್ಟು ನಮ್ಮ ಎಲ್ಲಾ ನಾಡಿನ ರೈತರಿಗೆ ಒಂದು ಏನು ವಿಷಯ ಹೇಳ್ತೇನೆಂದ್ರೆ, ಯಾವುದು ಭೂಮಿ ಏನು ಉಪಯೋಗ ಇಲ್ಲ ಅಂತ ಮಾರಬೇಡ್ರಿ. ಅದನ್ನ ಸಿಟಿಯಲ್ಲಿ ಒಳ್ಳೆ ಒಳ್ಳೆ ಟೆಕ್ನಾಲಜಿ ಬಂದಿದೆ. ಅದನ್ನ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಲಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗೆ ಭೇಟಿಯಾಗಿ ಅದಕ್ಕೆ ಯಾವ ರೀತಿ ನಾವು ಏನು ಡೆವಲಪ್ಮೆಂಟ್ ಮಾಡಬೇಕು, ಆ ಡೆವಲಪ್ಮೆಂಟ್ ನಾವು ಸಲಹೆ ತಗೋರಿ ಮತ್ತು ಸೀನಿಯರ್ ಅಕ್ಕಪಕ್ಕ ರೈತರ ಸಂಘದಲ್ಲಿ ಭೇಟಿಯಾಗಿ ಅದನ್ನ ಮಾಹಿತಿ ಪಡೀರಿ. ಏನ್ ಆಗಂಗಿಲ್ಲ ಅನ್ನೋ ವಿಷಯನೇ ಇಲ್ಲ. ನಾವು ಕಷ್ಟಪಟ್ಟರೆ ಏನ್ ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ನಾ ಎಲ್ಲ ರೈತರಿಗೆ ವಿನಂತಿ ಏನ್ ಮಾಡ್ತೇನೆ ಅಂದ್ರೆ, ದಯವಿಟ್ಟು ಯಾವುದು ತಮ್ಮ ಕೃಷಿ ಭೂಮಿಯನ್ನ ಮಾರಕ ಇಡಬೇಡ್ರಿ.
See the camera, sir. See the cameras.
Ready, smile, smile, ready.
Lastly, today's youth thought education is only for job or government job. But in this film we showed education is not compulsory or necessary for only job or government job. It is also necessary for good agriculture, for good farmer.
Very,
ಪಟ್ಟಣಕ್ಕೆ ಬಂದು ಎಲ್ಲೋ ದುಡ್ಕೊಂಡಿರ್ತಾನ. ಅದೇ ರೈತ ವ್ಯವಸಾಯ ಮಾಡಿ ಅಂದ್ರೆ ಮಾಡಲ್ಲ. ಯಾಕೆ ಮಾಡಲ್ಲ ಅಂತಂದ್ರೆ ಅದರ ಕಷ್ಟ ನಷ್ಟಗಳು ಬಹಳ ಇದೆ. ಒಬ್ಬ ರೈತ ವ್ಯವಸಾಯ ಮಾಡೋದನ್ನ ನಿಲ್ಲಿಸಿದ್ರೆ ದೇಶಕ್ಕೆ ಎಷ್ಟು ಹಾನಿ ಆಗುತ್ತೆ. ಆಗ್ಲಿ ಪ್ರತಿಯೊಬ್ಬ ವಿದ್ಯಾವಂತ ಯಾರಿದಾರ ಅವರೆಲ್ಲನೂ ಈ ಸಿನಿಮಾ ನೋಡ್ಬೇಕು. ಇದರಿಂದ ಪ್ರೇರಣೆಗೊಂಡು ತಮ್ಮ ತಮ್ಮ ಊರಲ್ಲಿ, ಇದಕ್ಕೂ ಮುಂಚೆ ಡಾಕ್ಟರ್ ರಾಜ್ಕುಮಾರ್ ಅವರು ಬಂಗಾರದ ಮನುಷ್ಯ ಅಂತ ಒಂದು ಸಿನಿಮಾ ಮಾಡಿದ್ರು. ಅದನ್ನ ನೋಡ್ಕೊಂಡು ಎಷ್ಟೋ ಜನ ಬೆಂಗಳೂರನ್ನ ಬಿಟ್ಟು, ಸಿಟಿಗಳನ್ನ ಬಿಟ್ಟು ಊರಿಗೆ ಹೋಗಿ ವ್ಯವಸಾಯ ಮಾಡಿದ್ರು. ಅದೇ ರೀತಿಯ ಸಿನಿಮಾ, ಅದೇ ಅವತರಣಿಕೆ ಇದೆ. ಹಾಗಾಗಿ ಆ ರೀತಿಯ ಸಿನಿಮಾ ಇರೋದನ್ನ ಎಲ್ಲರೂ ನೋಡಿ ಪ್ರೇರಣೆಗೊಂಡು ಆಧುನಿಕತೆನೇ ಬಳಸ್ಕೊಂಡು ವ್ಯವಸಾಯ ಮಾಡೋದ್ರ ಮೂಲಕ ಈ ದೇಶಕ್ಕೆ ಒಂದು ಶಕ್ತಿ ಆಗಬೇಕು ಅಂತ ಕೇಳ್ಕೊಳ್ತಾ ಈ ಸಿನಿಮಾನ ಎಲ್ಲರೂ ನೋಡ್ಬೇಕು ಅಂತ ಯಶಸ್ವಿ ಹಾರೈಸ್ತೀನಿ. ಧನ್ಯವಾದಗಳು.
very nice.
ಇದು ನನ್ನ ಫ್ರೆಂಡಿಂದು ಸಿನಿಮಾ, ಜಯಕುಮಾರ್ ತೆಲಾಂಗ್ ಅಂತ. ಸೊ ಸಿನಿಮಾ ನೋಡಿದೆ, ತುಂಬಾ ಚೆನ್ನಾಗಿದೆ. ಬೇಸಿಕಲಿ ಪವರ್ಫುಲ್ ಆಗಿ ಮೆಸೇಜ್ ಇದೆ, ಸಿಂಪಲ್ ಆಗಿ ಮೆಸೇಜ್ ಇದೆ. ಇವಾಗಿನ ಕಾಲದಲ್ಲಿ ಎಲ್ಲ ಎಜುಕೇಶನ್ ಮಾಡ್ತಾ ಇರೋದು ಬರೀ ಜಾಬ್ಸಿಗೆ, ಬರೇ ಹೈ ಎಂಡ್ ಏನೋ ನೋಡಕ್ ಹೋಗ್ತಾರೆ, ಅದಕ್ಕೆ ಎಜುಕೇಶನ್ ಅಂತ ನೋಡ್ತಾರೆ. ಬಟ್ ಈ ಸಿನಿಮಾ ಎಂದು ನಮ್ಗೆ ಗೊತ್ತಾಗತ್ತೆ, education is not only for job or only for aspiring higher things. ನಾವು ಎಜುಕೇಶನ್ ಎಂದು ಅಗ್ರಿಕಲ್ಚರ್ನು ಎಷ್ಟು ಬೆಳೆಸ್ಬೋದು ಅಂತ ಒಂದು ಮೆಸೇಜ್ ಕೊಡ್ತಾ ಇದೆ. Thank you.
ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ಯಾವತ್ತೂ ಅವರು ರೈತರ ಬಗ್ಗೆ ಒಂದು ಕಾಳಜಿ ವಹಿಸಿ ಒಂದು ಸ್ಲೋಗನ್ನೇ ಕೊಟ್ಟಿದ್ರು. ಆ ಒಂದು ನೇಮಲ್ಲೇನೆ ನಮ್ಮ ಸ್ನೇಹಿತರಾದಂಥ ರವಿ ನಾಗ್ಪುರೆ ಅವರು ಮತ್ತು ಅವ್ರ ತಂಡದವರು ರೈತರಿಗೋಸ್ಕರ, ರೈತರಿಂದ ಏನೇನು ಅನುಕೂಲಗಳಿದೆ, ಮಳೆ ಬೆಳೆ ಇಲ್ಲದೆ ಇದ್ದಾಗ ರೈತರಿಗೆ ಏನು ಅನಾನುಕೂಲಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಳ್ಳೆ ಸಬ್ಜೆಕ್ಟ್ ತೆಗೆದಿದ್ದಾರೆ. ಇದು 5 ಭಾಷೆನಲ್ಲಿ ಅವರು ತೆಗಿಬೇಕು ಅಂತ ಹೇಳಿ ರೆಡಿ ಮಾಡ್ಕೊಂಡು 5 ಭಾಷೆನಲ್ಲಿ ರಿಲೀಸ್ ಮಾಡುವಂಥ ವ್ಯವಸ್ಥೆಗಳು ಮಾಡ್ತಾ ಇದ್ದಾರೆ. ಕಳೆದ ವರ್ಷದಲ್ಲಿ ಮಹಾರಾಷ್ಟ್ರದಲ್ಲಿ, ಮುಂಬೈನಲ್ಲಿ ರಿಲೀಸ್ ಆಗಿ ಸುಮಾರು 12 ಅವಾರ್ಡ್ಗಳನ್ನ ತಗೊಂಡಿದೆ ಇದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಹಾಗೆ ಇವಾಗ ಕನ್ನಡದಲ್ಲಿ ಇದು ಬಂದು ರಿಲೀಸ್ ಮಾಡ್ತಾ ಇರೋದು, ಅದನ್ನು ಜೈ ಕಿಸಾನ್ ಅಂತ ಹೇಳಿ ಅವರು ಅದೇ ಹೆಸರಿನಲ್ಲಿ ಮಾಡ್ತಾರೆ. ನಾವು ಬಹಳ ಸಂತೋಷ ಆಗ್ತಾ ಇದೆ. ನಾವು ಕನ್ನಡಿಗರಾಗಿ ತಾವೆಲ್ಲ ನೋಡ್ತಾ ಇರ್ಬೋದು. ಮಳೆ ಏನಾದ್ರೂ ಸ್ವಲ್ಪ, ಇವಾಗೆಲ್ಲ ಮಳೆ ಚೆನ್ನಾಗಿ ಬರ್ತಾ ಇದೆ, ಮಳೆ ಏನಾದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ರೈತ ನಮ್ಮ ಯಾದಗಿರಿ, ರಾಯಚೂರು ಆ ಭಾಗದಲ್ಲಿ ಬಿಟ್ಟು ಗುಳೆ ಹೋಗಿ ಗೋವಾದಲ್ಲೋ ಅಥವಾ ಬೆಂಗಳೂರಿನಲ್ಲೋ ಎಲ್ಲೋ ಒಂದ್ ಕಡೆ ಕೆಲಸ ಹರಿಸುವಂಥದ್ದು ಬರುತ್ತೆ.
ಆದರೆ ನಮ್ಮ ಹಿರಿಯರು ಹೇಳ್ತಾ ಇದ್ರು, ರೈತರ ಬೆನ್ನೆಲುಬು, ಅಲ್ಲೇ ಏನಾದರೂ ಹುಡುಕೊಂಡು ಅಲ್ಲೇ ಅಂತ ಮಾಡುವಂಥದ್ದು ಇರಬೇಕು ಅಂತ ಹೇಳಿ. ಅದಕ್ಕೆ ರೈತರು ಊರು ಬಿಟ್ಟು ಬರಬಾರ್ದು, ಅದೇ ಗ್ರಾಮದಲ್ಲಿ ಏನಾದರೂ ಒಂದು ಸಾಧನೆ ಮಾಡಿ ನಾವು ದೇಶಕ್ಕೊಂದು ಮಾದರಿ ಆಗಬೇಕು. ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಸ್ಲೋಗನ್ಗೆ ನಾವು ಒಂದು ಬೆಲೆ ಕೊಟ್ಟು ನಮ್ಮ ನಮ್ಮ ಗ್ರಾಮದಲ್ಲಿ ನಾವು ಇರಬೇಕು ಅನ್ನುವಂಥ ಕಾನ್ಸೆಪ್ಟ್ ಮೇಲೆ ಮಾಡಿದ್ದಾರೆ. ನಿಜವಾಗ್ಲೂ ಬಹಳ ಚೆನ್ನಾಗಿ ಬಂದಿದೆ. ನಾನು ಟ್ರೇಲರ್ ನೋಡಿದೆ ನಿನ್ನೆ, ಬಹಳ ಬಹಳ ಅದ್ಭುತವಾಗಿ ಬಂದಿದೆ, ಬಹಳ ಸಂತೋಷ ಆಯಿತು.
ಸರ್, ತಮ್ಮ ಪರಿಚಯ.
ಸರ್, ನನ್ನ ಹೆಸರು ನಾಗೇಶ್ವರ ವಂಸೆ ಅಂತ ಹೇಳಿ. ನಾನು ಕೂಡ ಚಲನಚಿತ್ರ ರಂಗದಲ್ಲಿ ಸ್ವಲ್ಪ ಸಹಭಾಗಿಯಾಗಿ ಕೆಲಸ ಮಾಡ್ಕೊಂಡಿದ್ದೀವಿ. ಎರಡು ಫಿಲಮ್ ಕೂಡ ಪ್ರೊಡ್ಯೂಸ್ ಮಾಡಿದ್ದು. ಮತ್ತೆ ಕನ್ನಡ ಪರ ಸಂಘಟನೆಗಳಲ್ಲಿ ಇಡೀ ರಾಜ್ಯದಲ್ಲಿ ನಮ್ಮ ಕನ್ನಡ ಮತ್ತೆ ಮರಾಠ ಎರಡು ವಿಷಯದಲ್ಲಿ ನಾವು ಬಹಳ ಸ್ನೇಹ ಸೌಹಾರ್ದತೆಯಿಂದ ಒಂದು ಬಾಂಧವ್ಯನ ಬೆಸೆಯೋದ್ರಿಂದ ಮುಖಾಂತರ ನಾವು ಬಹಳ ಕೆಲಸಗಳು ಮಾಡ್ತಾ ಇದ್ದೀವಿ. ನಾಗೇಶ್ವರ ವಂಸೆ ಅಂತ ಹೇಳಿ ಮರಾಠ ಸಮಾಜದ ಮುಖಂಡ.
Very nice.